ಲೋ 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 ಪಾಶ ಲೋಕಿ, ಈಸೊಂದ್ ಗಿಡವಲ್ಲ ಪರಂಗಿ ಹಣ್ಣಿನ ಗಿಡಗಳು. ಯಾವ ಗಿಡದ ಕಿಲೋನು ಹಣ್ಣ? ನೋಡಲು ಮಂಜ, ನಿನಗ್ ಗೊತ್ತಾಗಲ್ವೇ? ಯಾವ್ದ್ರ ಚೆನ್ನಾಗಿ ಕೆಂಪಗಾಗಿವೆ, ಯಾವ ಚೆನ್ನಾಗಿ ಹಣ್ಣಾಗಿವೆ ಅಂತ ನೋಡು. ಅದ್ರಾಗೆ ಕಿತ್ಕೊಂಬನ. ಏ ಹ್ಞೂ ಕಣಲ್ಲ ಲೋಕಿ, ನಾನು ಹಂಗೆ ಅನ್ಕೊಂಡೆ ಕಣೋ. ಪಾಶ, ನಿಂಗೇನು ಅನ್ನಿಸ್ತೈತ? ಅರೇ ನೈ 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 ನೈ, ಮಂಜಿಂದು ಹಣ್ಣ, ಲೋಕಂದು ಹಣ್ಣ, ನಿಮ್ದು ತಲೆಗೆ ಕ್ಯಾ ಬುದ್ಧಿಗೆ ಐತೆ ಇಲ್ಲ, ನಿಮ್ದು ಗುಂಡ ಬಿಲ್ಲಿ ಬಿಲ್ಲಿಗೆ ಇಲ್ಲ, ಅದ್ರದ್ದು ಲದ್ದಿಗೆ ಐತೆ. ಲೇ ಪಾಶ, ಯಾಕಲ ಇರೋ ತಕ ಇದ್ದು ಇಂಥ ಮಾತು ಮಾತಾಡ್ಸ? ಅರೇ ಫಿರ್ ಕ್ಯಾ ಮಂಜಿಂದು ಹಣ್ಣ, ಇಲ್ಲಿ ಪರಂಗಿದು ಗಿಡಗೆ ಇಲ್ಲ, ಇದ್ರ ಗಿಡಗೆ ಒಳಗೆ ಕೆಂಪಗಿರೋ ಪರಂಗಿದು ಹಣ್ಣು ಕಹಾ ಹೇ, ಎಲ್ಲಿ ಐತೆ? ನಿಮ್ಗೆ ಕಣ್ಗೆ ಕಾಣೋದಿಲ್ಲ. ಕರೆಕ್ಟ್ ಕಣ ಪಾಶ, ನೀನ್ ಹೇಳಿದ್ದು 100ಕ್ಕೆ 102% ಕರೆಕ್ಟ್. ಕೇಳಿಸ್ಕೊಂಡೆನಲ್ಲ ಲೋಕಿ, ನೀನು ಇದೆಯಾ ನನ್ನ ಮಗ ಸುಮ್ಮನೆ ಎಮ್ಮೆ ತಮ್ಮಣ್ಣಿದ್ದಂಗೆ. ನೋಡ ಹುಡುಗ ಹೆಂಗೆ ಕೊಂಡಿಡ್ದು ಬಿಡ್ತು. ಥಾಮಸ್ ಆಲ್ವಾ ಎಡಿಸನ್ ಬಲ್ಬ್ ಕೊಂಡಿಡ್ದಂಗೆ ಇದು ಆಗೆಲ್ಲನ ಕೆಂಪ ಹೂವ ಅಂತಾನೆ ಹೆಂಗ್ ಕಂಡಿಡಿದ ನೋಡವು. ನೀನು ಇದ್ದೆ ಸುಮ್ನೆ ಬಾ. ನನ್ ಮಗನ ಮಂಜ, ಅವನು ಹೇಳಿದ್ರು ನನ್ನೇ ಬೈತಾನೆ, ನಾನ್ ಹೇಳಿದ್ರು ನನ್ನೇ ಬೈತಾನೆ, ನಾನು ಮಾತಾಡಿದ್ರು ನನ್ನೇ ಬೈತಾನೆ, ಸುಮ್ಮನೆ ಕೂಕೊಂಡಿದ್ರು ನನ್ನೇ ಬೈತಾನೆ. ನನ್ ಮಗನೇ, ನಿಂಗಿನ್ಯಾರ ಸಿಕ್ಕಲ್ವೇ ಬೈಯಕ್ಕೆ? ಗೊಣ್ಣೆ ಸುರ್ಕ ಅಂತ ಅಂತಾನೆ, ಈಗ ನೋಡ್ರೆ ಎಮ್ಮೆ ತಮ್ಮಣ್ಣ ಅಂತಾನೆ. ಮೋಟ್ ನನ್ ಮಗನೇ. ಅಯ್ಯೋ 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 ಅಯ್ಯೋ, ಒಂದ್ ಮಾರುದ್ದ ಹೇಳ್ಬಿಟ್ಟಲ್ಲ. ಆಹಾ, ಈ ಸ್ಕೂಲಾಗ ಪದ್ಯ ಗಟ್ ಮಾಡೋ ಅಂದ್ರೆ ಗಟ್ ಮಾಡಲ್ಲ, ಇಂಥವಾದ್ರೆ ಲಂಕಣಿ ಹೊಡೆಯೋ ಒಂದು ಮಾರುದ್ದ ಹೊಡಿತಾನ ಮಾರುದ್ದನ್ ಗೊಣ್ಣೆ ಸುರ್ಕ್ ನನ್ ಮಗನೇ. ಅರೇ ನಿಮ್ದು ಫೈಟಿಂಗ್ ಸ್ಟಾಪ್ಗೆ ಮಾಡ್ಬಿಡಿ ಮಂಜಿಂದು ಹಣ್ಣ ಲೋಕಂದು ಹಣ್ಣ. ನಿಮ್ದು ಶುರುಗೆ ಮಾಡ್ಬಿಟ್ಟು ಅಂದ್ರೆ ನಿಮ್ದು ನಿಲ್ಲಕ್ಕಿಲ್ಲ. ಒಳ್ಳೆ ಹಂದಿಗೆ ನಾಯಿಗೆ ಕಿತ್ತಾಡ್ದಂಗೆ ಕಿತ್ತಾಡ್ತಾ ಇರ್ತೀರ ಇಬ್ರು ಯಾವಾಗ್ಲೂ. ಥೋ ಲೋ ಲೋಕಿ, ಇತ್ ನೋಡಲ್ಲ ಇವನ್ನ, ಇವಂತ ಹೇಳಿಸ್ಕೊಂಬಂಗಾತೆಲ್ಲ ನಮ್ಮಿಬ್ರಿಗೂನು. ಹಾ, ಮೊದ್ಲು ಅಂದ್ರೆ ಆ ಸೋಮಿ ಬೈಯೋಳು ಬಾಯಿಗೆ ಬಂದಂಗೆ, ಈಗಿನ ನಮಗ್ ಪಾಸ್ ಎದ್ಕೊಂಡವನಿ. ಅದೇನ್ ಕರ್ಮ ಮಾಡಿದ್ನೋ ಏನು. ನಮ್ ತಂದೆ ತಾಯಿ ಒಂದ್ ಮಾತಂದರಲ್ಲ, ನಮ್ ಪುಟ್ರಂಗಮ್ಮರ ಒಂದ್ ಮಾತಂದರಲ್ಲ, ನಮ್ ಮೇಷ್ಟ್ರು ಇನ್ನ ಏರಿಕೆವ್ರೆ ಬಿಟ್ರೆ ಒಂದ್ ಮಾತು ಅಂತಿರ್ಲಿಲ್ಲ. ಈ ನನ್ನ ಮಗ ನೋಡಿದ್ರೆ ಒಬ್ಬ ಒಂದ್ರ ಮೇಲೊಂದು ಒಂದ್ರ ಮೇಲೊಂದು ಒಳ್ಳೆ ಮಕ್ಕೊಡ್ದಂಗೆ ಹೇಳ್ತಾನಲ್ಲ.
ಲವ್ ಆತು ಕಣಲ್ಲ ಪಾಸ, ನೀನೇ ಮುಂದೋಗ, ನೀನೇ ಹೇಳ್ಬಾರಲ್ಲ. ಇಲ್ಲಿ ಹಂಗು ಎಲ್ಲ ಉಸುರುಗವಲ್ಲ ಪರಂಗಿ ಹಣ್ಣುಗಳು ಕೆಂಪಿರವೆಲ್ಲವೇ, ಯಾವ ಕಿತ್ಕೊಂಬದ್ ನೀನೇ ಹೇಳ್ಬಾರು. ಅರೇ ಮಂಜುಂದು ಹಣ್ಣ, ನಮ್ದುಗೆ ಗೊತ್ತಾಗೆ ಆಗ್ಬಿಟ್ಟು ಬಿಡಿ, ನಿಮ್ದುಗೆ ಕ್ಯಾಗೆ ಗೊತ್ತೇ ಆಗಲ್ಲ, ಸುಮ್ಮನೆ ಜಂಬಗೆ ಕುತ್ಕೊಂತೈತೆ ಅಷ್ಟೇ. ಹೋಗಲ್ಲ ಲೋಕೆ, ಈ ನನ್ ಮಗ ಮಾತಾಡ್ಸಿರೋ ವಯಕ್ಕೆ ಬರ್ತಾನೆ, ನಾನ್ ಮಾತಾಡಲ್ಲಪ್ಪ ಅಂತಾನೆ, ನೀನೇ ಹೆಂಗನ ಮಾಡಿ ಸಂಭಾಳ್ಸೋಗ. ನನ್ನ ಮಗನೇ, ಅವ್ನು ನಿನ್ ಶಿಷ್ಯ ತಾನೆ, ನಿನ್ ಮಾತ ಕೇಳ್ದನು ನನ್ ಮಾತು ಕೇಳ್ತಾನ. ಹೋಗಲ್ಲ ಮೋಟ್ ನನ್ ಮಗನೇ. ಸಾ ಸಾ ಲೋಕಿ ಸಾ, ನೀವು ಎಂತ ದೊಡ್ಡ ಮನುಷ್ಯರು, ಎಂತೆಂತ ಮೇಷ್ಟ್ರುಗಳನ್ನ ಹ್ಯಾಂಡ್ಲ್ ಮಾಡ್ತೀರಾ. ಪ್ಲೀಸ್ ಪ್ಲೀಸ್, ಈ ನನ್ನ ಮಗ ಮೋಟ್ ಪಾಸನೊಬ್ಬನ ಹ್ಯಾಂಡ್ಲ್ ಮಾಡ್ಬಿಡಿ ಲೋಕಿ ಸಾ, ಪ್ಲೀಸ್. ಇಂಥಕ್ಕೆ ನೈಸ್ ಹಿಡ್ದು ಏಣಿ ಹಚ್ಚಕ್ಕೆ ಏನ್ ಕಮ್ಮಿ ಇಲ್ಲ ನನ್ನ ಮಗ ನೀನು, ಬಾ. ಲೋ ಪಾಸ, ಬಾರ ಬಾರ. ಅವನಿಗೆ ಯಾತದು ಗೊತ್ತಾಗಲ್ಲ ಕಣೋ, ನೀನ್ ಹೇಳಿದ್ ಸರಿ. ಇವನ್ ಮನಿ ಮುಂಜಾನೆ ಯಾತ್ಕೋಬೇಡಪ್ಪ, ಸುಮ್ನೆ ದನ ತಿಂದಂಗ್ ತಿಂತಾನೆ, ಓಸಲ ಹೊಡಿತಾನ ಅಷ್ಟೇನ, ಕೆಲ್ಸಕ್ ಬರ್ತಾವ. ಇವನ್ ಯಾತದ್ ಗೊತ್ತಾಕೈತ್ ಬಾರ. ಅಯ್ಯೋ ನಿಮ್ಮ ಬೆಂಕಿ ಅಕ್ಕ, ಅಪ್ಪಂದು ತಪ್ಪಿಸ್ಕೊಂಬಕ್ಕೆ ಅಂತ ಇನ್ನೊಬ್ಬನ ಅರೇಂಜ್ ಮಾಡಿದ್ರೆ ಇಬ್ರು ನನ್ನ ಮಕ್ಕಳು ಇಂತರ ಆಗಿದ್ದೀರಾ, ಏನ್ರ ಬೇಡ ಹೋಗಳ. ಕೋಳಿ ಹುಂಜಿ ನನ್ ಮಗನೇ, ಅವ್ನ್ ಹೆಂಗನ ಮಾಡಿ ಟ್ರ್ಯಾಕಿಗೆ ತಕೊಂಬತ್ತೀನಿ, ಸುಮ್ಮ ನಿಂತ್ಕೊಳ್ಳ. ನನ್ನ ಮಗ ಟ್ರ್ಯಾಕಿಗೆ ತುತ್ತೀನಿ ಟ್ರ್ಯಾಕಿಗೆ ತುತ್ತೀನಿ ಅಂತ ನನ್ನೇ ಟ್ರ್ಯಾಕ್ ಮೇಲೆ ಮನಗುಸಿ ಗಾಡಿ ಹೊತ್ತಿಸ್ಬಿಡ್ತಿರಕೊಂಡ್ರು ಬಿಟ್ರಿ. ಬಾರಪಾಸ, ನೀನೇನ ಅಲ್ಲಿ ಯಾವನ ದೊಡ್ಡ ಗಿಡಗಳು ಇಲ್ಲ ಕೆಂಪಿಗೆ ಹಣ್ಣಾಗಿರೋ ಪರಂಗಿ ಗಿಡಗಳು ಯಾವನ ಇದ್ರೆ ನೋಡ್ಕೊಂಬಿಡೋಗು, ನಾನು ಈ ಕಡೆಗೆ ನೋಡ್ತೀನಿ, ನೀನ್ ಆತತ ಹೋಗಿ ನೋಡ್ಕೊಂಬಿಡೋಗಪ್ಪ. ಏ ಟೀಕೆ ಟೀಕೆ ಲೋಕಂದ ನಮ್ದು ಹೋಗ್ಬಿಟ್ಟೈತೆ ಈಗ ಪರಂಗಿದ್ದು ಹಣ್ಗೆ ನೋಡಿಕಂಡು. ಹಾ ಹೋಗು ಹೋಗು, ಹೋಗ್ಬಿಡ್ತೀನಿ, ಇನ್ಮೇಲೆ ನಿಂತ್ಕೊಂಬಾರ್ದು, ಒಳಗ್ ಒಳಗು ಬೇಗ. ನೋಡಲು ಕೋಳಿ, ಹಿಂಗೆ ಹುಡುಗರ್ನ ಹಂಗೇನ ಬಾಯವಾಗಿ ಕೆಮ್ಮದು ಆತೋಟೆಗೆ. ನೀನು ಇದ್ದ ಬಾ, ಅವಂದ ಉಗಿಸ್ಕೊಂತಾನ ಸಣ್ಣ ಹುಡ್ಗಂತವ. ನನ್ ಮಕ್ಳು ಎಲ್ಲ ಆಡ್ಕೊಂತೀರ, ನಿಮಗೆ ನಾನು ಏನು ಅಂತ ತೋರಿಸ್ತೀನಿ ಕಣ್ರಲ್ಲ. ಅರೇ ಮಂಜಿಂದು ಹಣ್ಣ ಲೋಕಂದು ಹಣ್ಣ ಇಲ್ಲಿ ಇದರ್ರಿ, ಬಡ ಬಡ ಪರಂಗಿದು ಹಣ್ಣಿಗೆ ಗಿಡಗೆ ಐತೆ, ಆಜ ಆಜ ಇದರ ಆಜ. ನೋಡಪ್ಪ, ನಿಮ್ ಶಿಷ್ಯ ಅಲ್ಲೇ ಬಡ ಪರಂಗಿ ಹಣ್ಣಿನ ಗಿಡ ಕಂಡು ಹಿಡಿದ್ಬಿಟ್ಟವ್ನಿ, ನಡಿ ನಡಿ ಆಜ ಆಜ ಅಂತಾವ್ನೆ. ಆಜನ ಕೊತ್ತಂಬರಿ ಬೀಜನ ನಿನ್ನ ಮಕ್ಳು ತಾವು ಸಿಗಾಕೆ ನಾನ್ ಸಾಯದ್ ಬಂದೈತತ್ತ.
ಯಾತದ ಏನೋ ಗೊಣಕೆಂತಿಜ್ಜ? ಏ ಏನಿಲ್ಲಪ್ಪ, ನಿಮ್ ಮುಂದೆ ನಿನ್ನ ನನ್ನ ಮಗ ಪಾಸಿನ ಮುಂದೆ ಆತದ ಗಾಣಿ ಕೆಮ್ಮದು ಪಾಣಿ ಕೆಮ್ಮದು ಹಾಕೈತೆ. ಹಾ, ನಿಮ್ಮಂತ ಘಟಾನು ಘಟಿಗಳ ಮುಂದೆ ನಮ್ಮಂತ ಎಲೆ ಮರೆ ಕಾಯಿ ಇದ್ದಂಗೆ ಇರ್ಬೇಕಪ್ಪ. ಅದ್ರಾಗೆ ಗಾಣಿ ಕೆಮ್ಮದ್ ಪಾಣಿ ಕೆಮ್ಮದ್ ಮಾಡಕ್ ಆಕೈತೆ, ಮಾಡಿ ನಾವು ಉಳಿಯಕ್ ಆಕೈತೆ? ಏ ಇಲ್ಲಪ್ಪ, ನೀವು ಮುಂದ್ ನಡೀರಿ, ದೊಡ್ಡವ್ರು ನೀವು. ನಾನು ಹಿಂದೆ ಎಂತದ ಆನೆ ತೆಗ್ದಿನ ಬಾಲ ಮಂಗೆ ಹಿಂದ್ಗಡೆ ಬರ್ತೀವಿ, ನೀವು ಮುಂದ್ ನಡೀರಿ. ಹಾ, ಅದು ಅದು ಆ ಭಯ ಇರ್ಬೇಕು ಜೀವನದಾಗೆ. ಹಾ, ಬಾ ಬಾ. ನನ್ನ ಮಕ್ಕಳ ನನ್ನ ಆಡ್ಕೊಂಡ್ ಕೆಡೋತಿದ್ದೀರಾ? ಹಾ, ಮಾಡ್ತೀನಿ ಕಣ್ರು, ಇವತ್ ನಾನೇನು ಅಂತ ತೋರಿಸ್ತೀನಿ ಕಣ್ರಲ್ಲ. ಅರೇ ಉದರ್ ದೇಖೋ ಲೋಕಂದು ಹಣ್ಣ, ಮಂಜಿಂದು ಹಣ್ಣ, ಏಕ್ ಪರಂಗಿದು ಹಣ್ಣು ಫುಲ್ ಕೆಂಪಿಗೆ ಕೆಂಪಿಗೆ ಹಾಕ್ಬಿಟ್ಟೈತೆ. ಇದ್ರಿಂದ ಒಂದ್ ಪಂಚ್ ಸಿಕ್ಕಿರೆ ನೀನು ಹಂಗೆ ಕೆಂಪಿಗೆ ಕೆಂಪಿಗೆ ಆಗ್ಬಿಡ್ಬೇಕು ನನ್ ಮಗನೇ. ಎಲೆ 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 ಹೂ ಕಣಲ್ಲ ಪಾಸ, ಒಂದೇ ಒಂದು ಎಷ್ಟು ಚೆನ್ನಾಗೈತ್ ನೋಡು, ದಪ್ಪಕ್ಕೂ ಐತೆ. ಹೆಂಗಲ್ಲ ಈಗ ಹೊತ್ತಿ ಕಿತ್ಕೊಂಬಂದದ್ನ? ಅರೇ ಅದನ್ನು ನಮ್ದು ಹತ್ತಾನೆ ಕೇಳ್ತೈತೆ ಇಲ್ಲ. ಒಂದೊಂದು ಹಣ್ಣ ಲೋಕಂದು ಹಣ್ಣ ನಿಮ್ದು ನಿಮ್ದು ಇಬ್ರದು ಹೊಳಿಗೆ ಒಬ್ರು ಪರಂಗಿದು ಗಿಡಗೆ ಹದ್ಬಿಟಿ ಕಿತ್ಬಿಡಿ ಕೆಳಗಡೆ ಹದ್ಬಿಡಿ. ಹತ್ಬಿಟಿ ಕಿತ್ಬಿಟಿ ನೆಕ್ಬಿಟಿ ಅಂತಾನೆ ನನ್ ಮಗನೇ. ಒತ್ತದೇನ ಸುಲಭ ಅನ್ಕೊಂಡಿದ್ದೆ. ಹಾ, ನೀವು ನಿಂತ್ಕೊಂಡು ಹೇಳ್ದಂಗ ಅಲ್ಲ ಕಣಣ್ಣ. ಅರೇ ನಮ್ದಿಗೆ ಗೊತ್ತು ಮಂಜಿನ ಹಣ್ಣ, ಮರಾಗೆ ಹತ್ತದು ಈಸಿಗೆ ಇಲ್ಲ ಅಂತ. ಅದಕ್ಕೆ ನಿಮ್ದಿಗೆ ಹೇಳಿದ್ದು. ನಿಮ್ದು ಕೋನ್ ಹೇಳು, ನಿಮ್ದಿಗೆ ಯಾರು ಮಂಜಿನ ಹಣ್ಣ? ನಿಮ್ದಿಗೆ ಮಂಚಾಗೆ ಐತೆ. ಇಲ್ಲ ಇಲ್ಲ, ನಿಮ್ದಿಗೆ ಶೇರ್ ಶೇರ್, ನಿಮ್ದಿಗೆ ಸಿಂಹಾಗೆ ಐತೆ ಸಿಂಹ. ಅದಕ್ಕೆ ಮಂಜಿನ ಹಣ್ಣ ನಿಮ್ದಿಗೆ ಹೇಳಿದ್ದೆ ನಮ್ದು. ಓ ಹಂಗೆ ಲೇ ಪಾಶ, ಈ ತರನೇ ಹೇಳಿದ್ದು ನೀನು. ಯಾ ವೆರಿ ಗುಡ್ ವೆರಿ ಗುಡ್ ಕಣ. ನಾನ್ ಶಿಷ್ಯ ಆಗಿದ್ದಕ್ಕೂ ಸಾರ್ಥಕ. ನೀನು ಹಬ್ಬನ ನಾನು ಸಿಂಹ ಅಂತ ಒಪ್ಕೊಂಡಲ್ಲ, ಅದೇ ಸಾಕು, ಅದೇ ಸಂತೋಷ. ಸಿಂಹಕ್ಕೆ ಬಲೆ ಹಾಕ್ಯವನಿ. ಸಾಕು ಸಾಕು, ಸಿಂಹ ಭಾಷಣ ಹೊಡೆದಿದ್ದು. ಮರ ಹತ್ತಿ ಜಾಲ್ದು ನಿಮ್ಮ ಸಿಂಹದ ಉಗುರಾಗೆ ಕಿತ್ಬಿಟ್ಟು ಪರಂಗಿನ್ ಕ್ಯಾಯ್ಗೆ ಹಾಕಿದ್ರೆ ನಾವ್ ಹಂಗೆ ಕ್ಯಾಚ್ ಹಿಡ್ಕೊಂಡು ಮಂತಕ್ ತಕೊಂಡ್ ಹೋಗ್ಬೋದು. ಏ ಲೋಕಿ, ಅಷ್ಟೇ ತಾನೇನಾ? ಈಗ ನೋಡ ಹೆಂಗ್ ಒತ್ತುತ್ತೀನಿ ಅಂತ ನೋಡು. ಇದೇನಪ್ಪ ಈಟುದ್ದ ಐತಿ, ಮರ ಬೇರೆನ ಯಾಕೋ ಜಾರ್ತಾ ಐತಿ. ನಾನು ಬೇರೆ ನನ್ನ ಮಕ್ಳು ತಗೋ ಸಿಂಹ ಪಮ್ಮ ಅಂತ ಅಟ್ಟ ಹೊತ್ತಿರು ಅಂತ ಹೊತ್ತಿ ಜಾಲ್ದ ಹೊತ್ತಿದ್ದಲೇನ ಕೆಡವ್ತೀನಿ ಪರಂಗಿ ಹಣ್ಣು ಅಂತ ಜೋಶಾಗಿ ಬಂದ್ಬಿಟ್ಟಿದ್ದೀನಿ. ಇದ್ ನೋಡ್ರಿ ಎಷ್ಟು ಮ್ಯಾಲ ಐತಲ್ಲಪ್ಪ. ದೇವ್ರೇ ದೇವ್ರೇ ಕಾಪಾಡಪ್ಪ.
ಆಗಳ ಸಿಮ್ ಯಾಕನ ಮರ ನೋಡ್ಕೊ ಸುಮ್ಮನೆ ನಿಂತ್ಕೊಂತಿಲ್ಲಲ್ಲ ಪಾಶ, ಒತ್ತುತ್ತೈತ ಇಲ್ವಾ ಕೇಳು. ಏ ನಿಂತ್ಕೊಳ್ರಲೇ ಸುಮ್ನೆ. ಯಾವ ಸ್ಟೈಲ್ ಗೊತ್ತಲಿ ಅಂತ ಯೋಚನೆ ಮಾಡ್ತಿದ್ದೇನೆ ಅಷ್ಟೇನ. ಒತ್ತುದ ಇವೆಲ್ಲ ಒಂದ್ ಮರ ಏನಲ್ಲ. ನಾನ್ ನಮ್ಮ ಮನೆಗಿಂತ ಮ್ಯಾಲೆ ಮ್ಯಾಕನ ಒತ್ತುತ್ತೀನಿ ಮರ ಆದ್ರೆ ಇದ್ಯಾವ್ದು ಸಣ್ಣ ಗಿಡ ಹೊತ್ತಕ್ಕೆ ನಂಗೆ ಭಯವಾಕೈತೆ ಅನ್ಕೊಂಡಿದೀರ? ಅರೇ ನೋಡಿ ಲೋಕಂದು ಹಣ್ಣ, ನಮ್ದು ಸಿಮ್ಮಗೆ ಇಲ್ಲ. ಏ ತಲೆ ಕೆಳಗಡೆಗೆ ಮಾಡ್ಬಿಡಿ, ಕಾಲ್ಗೆ ಮೇಲ್ಗಡೆಗೆ ಮಾಡ್ಬಿಡಿ, ಹತ್ತತೈತೆ ನಿಮ್ದು ನೋಡ್ತಾರೆ. ನನ್ನ ಮಗನೇ ಪಾಶ, ನನ್ನ ಸಿಚುಯೇಷನ್ ನೋಡ್ಕೊಂಡು ನನ್ನ ಮಕ್ಕಳ ಇಬ್ರು ಏನ್ ಕಾಮಿಡಿ ಮಾಡ್ತಿದ್ದೀರಾ? ಕಾಮಿಡಿನ? ಓಹೋ, ತಲೆ ಕೆಳಕ್ ಮಾಡೋತ್ಬೇಕಂತೆ. ತೋರಿತಿಂದ ಗುದ್ದಿರೆ ತಲೆ ಹೊಟ್ಟೆ ಹೊಡ್ಕೊಯ್ಬಿಡ್ಬೇಕು ನನ್ನ ಮಗನೇ. ಮಂಜಿನ ಹಣ್ಣ, ಸಾರಿ ಸಾರಿ ಮಂಜಿನ ಹಣ್ಣ. ಅರೇ ನಮ್ದು ನಿಮ್ಗೆ ಬಿಲ್ಡಪ್ಗೆ ಕೊಡೋಕೆ ಹೋಗ್ಬಿಟ್ಟು ಇಲ್ಲ, ಅರೇ ಮಿಸ್ಟೇಕ್ ಆಗ್ಬಿಟ್ಟು ಈ ಡೈಲಾಗ್ಗೆ ಹೊಡ್ಬಿಟ್ಟು ನಮ್ದು. ಮಿಸ್ಟೇಕ್ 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 ಇಂದ ಇಟ್ರಿಂದ ವಾದಿತೀನಿ ನೋಡು, ಹಿಂದ್ಗಡೆಗೆ ಕೆಮ್ಮಣ್ಣೊಳಗ್ ಬೀಳಂಗೆ. ಥೋ ಆತ ಹೇಳಲ್ಲ, ಬೋರಜ್ ಬಂದು ನಿನ್ನದಿತನ ಹೇಳಿ ಕೆಮ್ಮಣ್ಣೊಳಗ್ ಬೀಳಂಗೆ. ಜಾಲ್ದಿ ಇರೋದೊಂದು ಹಣ್ಣ ಕಿತ್ಕೊಂಡು ಹೋಗೋಣ ಅಮ್ಲೆಲ್ಲ ಪುರಾಣ ಹೊಡಿತಾರಲ್ಲ ಇಬ್ರು ಸೇರ್ಕೊಂಡು. ಇವನ ಬೆತ್ತ ಅವನೆದ್ದು ಇವನದ್ದ ಕೊಣಗಳು ಗೊಣೆ ಸೊರ್ಕೆದ್ದ ಅಂತಾನೆ. ಕೈ ಕಾಲು ಎಲ್ಲ ಜಾರ್ತಾವೆ ಕಣ್ರು, ಕೆಳಕ್ ನೋಡ್ರೆ ತಲ್ಸೋದ್ ಬಂದಂಗ ಆಕೈತ್ಕೊಂಡ್ರು, ಬೀಳಂಗ ಆಕೈತ್ಕೊಂಡ್ರು ನಂಗೆ. ಅರೇ ನಿಧಾನ ಮಂಜುಂದು ಅಣ್ಣ, ಜಂಪ್ಕೆ ಗಿಂಪ್ಕೆ ಮಾಡ್ಬಿಟ್ಟಿ ಕುಂಡಿ ನಾಲ್ಗೆ ಹಾಕ್ಬಿಟ್ಟೈತೆ, ನಿಧಾನ ನಿಧಾನ. ಅಯ್ಯೋ ಕೋತಿ ನನ್ನ ಮಕ್ಳ, ಯಾರನ ಬಂದು ಕಾಪಾಡ್ತೀರಾ ಅಂದ್ರೆ ಅಲ್ಲೇ ನಿಂತ್ಕೊಂಡು ಡೈಲಾಗ್ಗಳು ಹೊಡಿತೀರಲ್ಲ ಪುರ್ರು, ನನ್ ಕೈ ಕಾಲು ಈಗ್ಲೇ ಜಾರ್ತಾವ್ ಕಣ್ರು. ಅರೇ ಇಲ್ಲೇ ಐತೆ ನಮ್ದು ಮಂದಿಂದು ಹಣ್ಣ, ಇಲ್ಲೇ ಐತೆ, ನಿಧಾನಾಗೆ ನಿಧಾನಾಗೆ ಕೆಳಗಡೆ ಹಿಲ್ದಿ ಬಂದ್ಬಿಡಿ. ಅಯ್ಯೋ ಕೋತಿ ನನ್ನ ಮಗನೇ ಪಾಶ, ಕ್ಯಾವಿ ಕ್ಯಾಳಕ್ಕೆ ನಿಧಾನ ಕಿಳಿದು ಬರಂಗಿದ್ದಿದ್ರೆ ನಿಮ್ಮನ್ನ ಯಾಕ್ರ ಕೂಗ್ತಿದ್ದೆ, ಬಂದು ಇಳಿಸ್ಕೊಳ್ರು, ಕೈ ಕಾಲೆಲ್ಲ ಜಾರ್ತಾವೆ ಕಣ್ರು, ಕೆಳಗ್ ಬೀಳ್ತೀನಿ ಇನ್ನು ಸೇರ್ಕೊಂಡ್ರು ಬರ್ರು.